ಏನ ಗಡಿಬಿಡಿ ನಡಿಶಾಳ ಬಾಳಗದಲ ಹಿಡಿಶಾಳ.
ಗಡಿಬಿಡಿ ನಡಿಶಾಳ ಬಾಳ ಗದ್ದಲ ನಡಿಶಾಳ.
ಏನ ಗಡಿಬಿಡಿ ನಡಿಶಾಳ ಹುಡುಗಿ ಬಳಗದಲ ಹಿಡಿಶಾಳ.
ಗಡಿಬಿಡಿ ನಡಿಶಾಳ ಹುಡುಗಿ ಗದ್ದಲ ಹಿಡಿಶಾಳ.
ಏ ಅಲ್ಲದ ಹೇಳಿ ಎಲ್ಲದ ಮಂದಿನ ತಲಿಯ ಕೆಡಿಶಾಳ. ಏ ಅಲ್ಲದ ಹೇಳಿ ಎಲ್ಲದ ಮಂದಿನ ತಲಿಯ ಕೆಡಿಶಾಳ.
ಗಡಿಬಿಡಿ ನಡಿಶಾಳ ಹುಡುಗಿ ಗದ್ದಲ ಎಬಿಶಾಳ. ಗಡಿಬಿಡಿ ನಡಿಶಾಳ ಹುಡುಗಿ ಗದ್ದಲ ಎಬಿಶಾಳ. ಇಲ್ಲದ ಹೇಳಿ ಹಿಡಿದ ಮಂದ್ಯಾಗ ಗದ್ದಲ ಎಬಿಶಾಳ. ಇಲ್ಲದ ಹೇಳಿ ಕೂಡಿದ ಮಂದ್ಯಾಗ ಗದ್ದಲ ಹಿಡಿಶಾಳ.
ಏನ ಗಡಿ ಬಿಡಿ ನಡಿಶಾಳ ಬಾಳ ಬಾಳಗದಲ ನಡಿಶಾಳ.
ಗಡಿಬಿಡಿ ನಡಿಶಾಳ ಬಾಳ ಬಾಳ ಗದ್ದಲ ಎಬಿಶಾಳ.
ಏನ ಗಡಿ ಬಿಡಿ ಏನ ಗಡಿ ಬಿಡಿ ಏನ ಗಡಿ ಬಿಡಿ. ಅದಕ್ಕೆ ಬೀರಣ್ಣ ಮಹಾತ್ಮರಾದಂಥವ್ರು ಜ್ಞಾನಿಗಳಾದಂಥವ್ರು ಮಾತಿನೊಳಗ ಮಾತೊಂದು ಬಾಳ ಚಂದ ಹೇಳ್ತಾರ.
ಹಾ ಹಾ ಏನಾತು? ಹಾ ಹಾ ಮಾತಿನೊಳಗ ಮಾತು ಮಾತೊಳಗ ಬಾಳ ಚಂದ ಬಾಳ ಚಂದ ಹೇಳ್ತಾರು.
ಹೌದಿಲ್ಲ? ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ.
ಹೌದ ಹೌದ
ಗುರು ಬ್ರಹ್ಮ ಗುರುದೇವ ಮಹೇಶ್ವರ ಗುರುವೇ ಸಾಕ್ಷಾತ್ ತಸ್ಮೈ ಶ್ರೀ ಗುರುವೇ ನಮಃ ಎನ್ನುತ್ತ ಹೌದಿಲ್ಲ?
ಅನ್ನುತ್ತ ಗುರುಗಳು. ಹೌದು ಹೌದು.
ಅದಕ್ಕೆ ಇವತ್ತಿನ ಬಾಳ ಬಾಳ ಚಂದ ಕುಡಿಯದ ಬಿರೋಣ್ಣ.
ಕುಡಿಯೋದಪ್ಪ ಕುಡಿಯೋದು.
ಹೌದಿಲ್ಲ?
ಹೌದು ಹೌದು.
ತಾಯಿ ಬಳಗು ಬಾಳ ಚಂದ ಕುಡಿಯತಿ, ತಂದೆ ಬಳಗು ಬಾಳ ಚಂದ ಕುಡಿಯತಿ.
ಹಾ ಹಾ ಕುಡಿಯೋದಪ್ಪ ಕುಡಿಯೋದು.
ಹೌದಿಲ್ಲ? ಅದ್ರೊಳಗ ನಮ್ಮ ಅಣ್ಣನ ಬಳಗು ಬಾಳ ಚಂದ ಕುಡಿಯತಿ.
ಎದ್ದು ಹೋಗಂದ್ರಿ ಅಮ್ಲವ್ರಿ ಪಾಪು.
ಏ ಹಂಗಲ್ಲ, ಹಾಡ್ಕಿ ಕೇಳಕ ಕೂಡಾಡ್ತೇನೆ ನಾ ಹೇಳ್ತನು.
ಮತ್ತೆ ಹಂಗ ಹೆಂಗಂದ್ರಿ?
ಹೌದಿಲ್ಲ?
ಹೌದು ಹೌದು.
ಅದಕ್ಕ ಇವತ್ತಿನ ಸರ್ಜೋಡಿ ಕಲಾಂತ್ರ ಹಾಡಕ ಬಂದಾರ.
ಹಾ ಹಾ ಸರ್ಜೋಡಿ ಕಲಾವಂತರ ಹಾಡಕ್ ಬಂದಾರು.
ಹೌದಿಲ್ಲ?
ಹೌದು.
ಎಲ್ಲಿ ಭಾಷಣಗಳಲ್ಲಿ ಹಾಡೋಲ್ಲ ಅಲ್ಲಿ ಮಾತನಾಡೋಲ್ಲ ಅಲ್ಲಿ.
ಹಾ ಹಾ ಹೌದು.
ಹೌದಿಲ್ಲ? ಏನೋ ತಪ್ಪು ತಡಿ ಆದ್ರ ನಿಮ್ಮ ಮಕ್ಕಳಂತ ಹೆಂಗ ಸಂಸಿರಲ್ಲ ಹಂಗ ಸಂಸ್ಕೊಂಡ್ ಹೋಗ್ಬೇಕಂತೇಳಿ ನಮ್ಮ ಮ್ಯಾಳಿ ತರ್ಪಿ ಬೇಡ್ಕಿರೋದು.
ಹೌದು ಹೌದು. ಅವ್ರು ಸಂಸ್ಕೊಂಡ್ ಹೋಗ್ತಾರ ಪಾಪ ಕರೆ, ನೀವು ಹರಿವತ್ತು ರೊಕ್ಕ ಬಿಟ್ಟು ಹೋಗ್ಬೇಕು ನೋಡು.
ರೊಕ್ಕ ಯಾಕ್ ಬಿಡುನು?
ಹೌದು.
ಹೌದಿಲ್ಲ?
ಹೌದು.
ಅದಕ್ಕ ಸರ್ಜೋಡಿ ಕಲಾವಂತರಿಗೆ ಆದ್ರೂ ಕೂಡ ನಮ್ಮ ಮ್ಯಾಲಿನ ಪರವಾಗಿ ನಮ್ಮ ಪರವಾಗಿ ಕೋಟಿ ಕೋಟಿ ನಮಸ್ಕಾರ ಹೇಳಿ ಹೌದಿಲ್ಲ?
ಹಾ ಹೇಳುತ್ತಾ ಹೇಳುತ್ತಾ. ಹೌದು ಗುರುಗಳು.
ಅದೇ ತರವಾಗಿ ಯಾವ ನಮ್ಮ ಗಂಡ ಹೆಂಡತಿ ಜಗಳ ಸತ್ತರ ಅಂತ ಹೇಳಿ,
ಹಾ ಹಾ ಏನೋ ಗಂಡ ಹೆಂಡತಿ ಬಡದಾಡಿ ಸತ್ತಿಗೆತ್ತಾವಂತ ಹೇಳಿ
ನಮ್ಮ ರಾಜಾಪುರ ಗುರುಗಳು ಸರ್ ಬಂದಾರ.
ಹೌದಪ್ಪ, ದೊಡ್ಡ ಗುರುಗಳು ಬಂದಾರು.
ಅವ್ರಿಗಾದ್ರೂ ಕೂಡ ನಮ್ಮ ಮ್ಯಾಲಿನ ಪರವಾಗಿ ನಮ್ಮ ಪರವಾಗಿ ಕೋಟಿ ಕೋಟಿ ನಮಸ್ಕಾರ ಹೇಳಿ.
ಹೌದು ಹೌದು ಹೌದಪ್ಪ.
ಹೌದಿಲ್ಲ? ಅದೇ ತರವಾಗಿ ಯಾವ ನಮ್ಮ ಅಕ್ಕ ತಂಗಿರಿಗೆ ಆತು, ಅಣ್ಣ ತಮ್ಮರಿಗೆ ಆತು, ನಮ್ಮ ಅಜ್ಜ ಅಪ್ಪಗರಾಗತ್ತು ನಮ್ಮ ಮ್ಯಾಲಿನ ಪರವಾಗಿ ನಮ್ಮ ಪರವಾಗಿ ಕೋಟಿ ಕೋಟಿ ನಮಸ್ಕಾರ ಹೇಳಿ.
ಹೌದು ಹೌದು ಹೌದೌದು ಹೇಳುತ್ತಾ ಗುರುಗಳು.
ಹೌದಿಲ್ಲ?
ಹೌದಾ?
ಅದಕ್ಕೆ ಬಿರನ್ನ ಇವತ್ತೊಟ್ಟ ಹುಡುಗಿ ಹೆಂಗ ಬರ್ತಾಳ, ಹೆಂಗ ಜಗದಾಡ್ತಾಳ, ಹೆಂಗ ಹಾಡ್ತಾಳ, ಹೆಂಗ ಮಾತಾಡ್ತಾಳ, ಹೆಂಗ ಜಾನಪದ ಉಗಿತಾಳ, ಹಂಗ ಕಾದು ನೋಡಿ ಕುಸ್ತಿ ಹಿಡಿನು.
ಏನದು? ಹಾ ಹಾ ಹೌದಾ? ಹೌದು ಹೌದು ಹಿಡ್ರಪ್ಪ.
ಹೌದಿಲ್ಲ?
ನಾವೇನ್ ಮಾಡವ್ರು
ಅದಕ್ಕ ಮಾತು ಮಾತಾಡ್ರೆ ಹೆಂಗಿರ್ಬೇಕು?
ಹೆಂಗ
ಮಾತು ಮಾತಾಡ್ರ ಮಾತಿನ್ಯಾಗ ರೀತಿ ಇರ್ಬೇಕ, ರೀತಿನೊಳಗ ನೀತಿ ಇರ್ಬೇಕ, ನೀತಿನೊಳಗ ಪ್ರೀತಿ ಇರ್ಬೇಕ, ಮಾತ ಒಟ್ಟ ಮಾಣಿಕ್ಯ ಆಗಿರ್ಬೇಕ.
ಹೌದಾ?
ಹೌದಿಲ್ಲ?
ಬರಬರದ ಮಾತಿದು
ಮಾತ ಹಂಗ ಬರ್ಬೇಕ.
ಬರ್ಬೇಕಪ್ಪ, ಬರಬೇಕು.
ಹೌದಿಲ್ಲ?
ಹೌದಪ್ಪ.
ಮುಂದಿನ ಸಂಧಿ ಕಲಾವಂತರು ಹಂಗ ಬರ್ತಾರ ಅಂತ ಹೇಳಿ.
ಹಾ ಹಾ ಹೌದು.
ಹೌದಿಲ್ಲ? ಭಾಳ ಮಾತಾಡ್ದ ಬೇಡ. ಯಾಕಪ್ಪ ಅಂತಂದ್ರ ಊರ್ದಾಗ ಒಂದು ಉಪ್ಪಿನಕಾಯಿ ತಿರ್ಲಿ, ಊಟ ಎಲ್ಲ ಉಪ್ಪಿನಕಾಯಿ ಆಗೋದು ಬೇಡ.
ಯಾಕ್ರಿಪ್ಪ? ಹೌದು. ಬ್ಯಾಡ ಬ್ಯಾಡಪ್ಪ ಬ್ಯಾಡು.
ಮುಂದಿನ ಸಂಧಿ ಕಲಾವಂತರು ಹೆಂಗ ಬರ್ತಾರ ಹಂಗ ಕಾದ್ ನೋಡಿ ಕುಸ್ತಿ ಹಿಡಿಯಕ್ಕೆ.
ಹಾ ಹಾ ನೀ ಹಿಡಿಯಪ್ಪ, ನಾ ಯಾಕೆ ಹಿಡ್ಲು ಮರೈನ?
ಏನ ಗಡಿ ಬಿಡಿ ನಡಿಶಾಳ ಬಾಳಗ ದಲ ಹಿಡಿಶಾಳ.
ಗಡಿ ಬಿಡಿ ನಡಿಶಾಳ ಬಾಳ ಗದ್ದಲ ಎಬಿಶಾಳ.
ಏನ ಗಡಿ ಬಿಡಿ ಏನ ಗಡಿ ಬಿಡಿ ಏನ ಗಡಿ ಬಿಡಿ ನಡಿಶಾಳ ಬಳ ಬಳಗ ದಲ ಹಿಡಿಶಾಳ.
ಗಡಿ ಬಿಡಿ ನಡಿಶಾಳ ಬಾಳ ಗದ್ದಲ ಎಬಿಶಾಳ.
ಏ ಅಲ್ಲಾದ ಹೇಳಿ ಎಲ್ಲಾದ ಮಂದಿನ ತಲೆಯ ಕೆಡಿಶಾಳ. ಏ ಅಲ್ಲಾದ ಹೇಳಿ ಎಲ್ಲಾದ ಮಂದಿ ತಲೆಯ ಕೆಡಿಶಾಳ.
ಗಡಿ ಬಿಡಿ ನಡಿಶಾಳ ಏನ ಗದ್ದಲ ಎಬಿಶಾಳ. ಗಡಿ ಬಿಡಿ ನಡಿಶಾಳ ಏನ ಗದ್ದಲ ಎಬಿಶಾಳ.
ಹೌದು
ಅಲ್ಲದ ಸಿಲ್ಲದ ಸೊಬ್ಬಳ ಹೇಳಿ ತಲಿಯ ಕೆಡಿಶಾಳ. ಅಲ್ಲದ ಹೇಳಿ ಕೂಡಿದ ಮಂದಿ ತಲಿಯ ಕೆಡಿಶಾಳ.
ಕೂಡಿದ ಮಂದ್ಯಾಗ ಹೇಳ್ತಾಳ ಸುಳ್ಳ, ಬಂದ ಮಂದಿನ ಮಾಡತಾಳ ಈಕಿ ಮಳ್ಳ. ಬಾಳ ಐತಿ ವಗರ ಮುರಿಯತೇನಿ ದಿಗರ.
ಬಾಳ ಐತಿ ಒಗರ ಇದನ್ನ ಮುರಿಯತಿನ.
ಏ ಬಾಳತಿ ಒಗರ ಮರೆಯತ್ತೇನ ಜಗರ,
ಬಾಳ ಐತಿ ಒಗರ ನಿಂದ ಮುರಿಯತಿನ ಜಿಗರ.
ಸುಮ್ಮ ಹಾಡಿ ಹೋಗ ಹುಡುಗಿ ಸರಳ. ಗಡಿಬಿಡಿ ಏನ ಗಡಿಬಿಡಿ ಏನ ಗಡಿಬಿಡಿ ನಡ್ಸ್ಯಾಳ, ಬಾಳಗ ದಲ ಹಿಡಿಸ್ಯಾಳ. ಗಡಿಬಿಡಿ ನಡ್ಸ್ಯಾಳ, ಬಾಳಗ ದಲ ಹಿಡಿಸ್ಯಾಳ. ಅಲ್ಲದ ಹೇಳಿ ಎಲ್ಲದ ಮಂದಿನ ತೆಲಿಯ ಕೆಡಿಸ್ಯಾಳ. ಅಲ್ಲದ ಹೇಳಿ ಎಲ್ಲದ ಮಂದಿನ ತೆಲಿಯ ಕೆಡಿಸ್ಯಾಳ.
ಗಡಿಬಿಡಿ ಎಬಿಸಾಳ ಬಾಳ ಕತ್ತಲ ನಡಿಸಾಳ. ಗಡಿಬಿಡಿ ನಡಿಸಾಳ ಬಾಳ ಗದ್ದಲ ಎಬಿಸಾಳ. ಅಲ್ಲದ ಇಲ್ಲದ ಕೋಡೆದ ಮಂದ್ಯಾಗ ಗುಳಿಗಿ ಮುಗುದಾಳ. ಅಲ್ಲದ ಹೇಳಿ ಕೋಡೆದ ಮಂದಿ ತಲಿಯ ಕೆಡಿಸಾಳ.
ಏ ಕೂಡಿದ ಮಂದ್ಯಾಗ ಹೇಳ್ತಾಳ ಸುಳ್ಳ, ಬಂದ ಮಂದಿಯನ್ನ ಮಾಡತಾಳ ಮಳ್ಳ. ಬಾಳ ಐತಿ ಒಗರ ಮರೆಯತ್ತೇನ ಜಗರ,
ಬಾಳ ಐತಿ ಒಗರ ಮುರಿಯತಿ ನಾಸಿಗರ.
ಬಾಳ ಐತಿ ಒಗರ ಮರೆಯತ್ತೇನ ಜಗರ.
ಬಾಳ ಐತಿ ಒಗರ ಮುರಿಯತಿ ನಾಸಿಗರ.
ಏ ಮಾಡಿ ಹೋಗ ನೀ ಸರಳ. ಹುನ್ನಾರ ಏ ಗಡಿಬಿಡಿ ಏನ ಗಡಿಬಿಡಿ ನಡ್ಸ್ಯಾಳ, ಬಾಳಗ ತಲ ಹಿಡಿಸ್ಯಾಳ. ಅಲ್ಲದ ಹೇಳಿ ಎಲ್ಲದ ಮಂದಿನ ತೆಲಿಯ ಕೆಡಿಸ್ಯಾಳ. ಅಲ್ಲದ ಹೇಳಿ ಎಲ್ಲದ ಮಂದಿನ ತೆಲಿಯ ಕೆಡಿಸ್ಯಾಳ.
ಗಡಿಬಿಡಿ ನಡಿಸಾಳ ಬಾಳ ಗದ್ದಲ ಎಬಿಸಾಳ. ಗಡಿಬಿಡಿ ನಡಿಸಾಳ ಬಾಳ ಗದ್ದಲ ನಡಿಸಾಳ. ಅಲ್ಲದ ಇಲ್ಲದ ಮಂದಿಯ ಹೇಳಿ ತಲಿಯ ಕೆಡಿಸಾಳ. ಅಲ್ಲದ ಹೇಳಿ ಕೋಡೆದ ಮಂದಿ ತಲಿಯ ಕೆಡಿಸಾಳ.
ಏ ಕತ್ತಿಲೆ ಹೇಳಕ ಬಂದಳ ಗೊಳ್ಳ, ಗೊಳ್ಳ ಹೇಳಿದ್ರ ಮುರಿಯತೇನ ಮುಳ್ಳ. ಏ ತಿಳಿತ ನೀರಾಗಬೇಕ ಪರ,
ತಿಳಿತ ನೀರಾಗ ಬ್ಯಾಡ ದೂರ.
ನಿನ್ನ ತಿಳಿತ ನೀರಾಗಿ ಹೋಗ ಪರ.
ನಿಂದ ತಿಳಿತ ನೀರಾಗಿ ಹೋಗ ಪರ.
ಕೊಂಡ್ಕೊಂಡ ಎನ್ಸಬೇಡ ನೀ ಬೆರಳ. ಗಡಿಬಿಡಿ ಏನ ಗಡಿಬಿಡಿ ನಡ್ಸ್ಯಾಳ, ಬಾಳಗ ದಲ ಹಿಡಿಸ್ಯಾಳ. ಗಡಿಬಿಡಿ ನಡ್ಸ್ಯಾಳ, ಬಾಳಗ ದಲ ಹಿಡಿಸ್ಯಾಳ. ಅಲ್ಲದ ಹೇಳಿ ಎಲ್ಲದ ಮಂದಿನ ತೆಲಿಯ ಕೆಡಿಸ್ಯಾಳ. ಅಲ್ಲದ ಹೇಳಿ ಎಲ್ಲದ ಮಂದಿನ ತೆಲಿಯ ಕೆಡಿಸ್ಯಾಳ.
ಗಡಿಬಿಡಿ ನಡಿಸಾಳ ಬಾಳ ಗದ್ದಲ ಎಬಿಸಾಳ. ಗಡಿಬಿಡಿ ಬಾಳ ಗದ್ದಲ ನಡಿಸಾಳ. ಅಲ್ಲದ ಹೇಳೆ ಕೋಡೆದ ಮಂದಿ ತಲೆಯ ಕೆಡಿಸಾಳ. ಅಲ್ಲದ ಹೇಳೆ ಕೋಡೆದ ಮಂದಿ ತಲೆಯ ಕೆಡಿಸಾಳ.
ಏ ಕತ್ತಿಲೆ ಹೇಳಕ ಬಂದಳ ಗೊಳ್ಳ, ಗೊಳ್ಳ ಹೇಳಿದ್ರ ಮುರಿಯತ್ತೇನ ಮಳ್ಳ. ಏ ತಿಳಿತ ನೀರ ನೀ ಆಗ ಪರ,
ಏ ತಿಳಿತ ನೀರ ನೀ ಆಗ ಪರ.
ಏ ತಿಳಿತ ನೀರ ಆಗಿ ಹೋಗ ಪರ.
ಏ ತಿಳಿತ ನೀರಾಗಿ ಹೋಗ ಪರ.
ಏ ಕುತ್ಕೊಂಡ ಎಣಸಬ್ಯಾಡ ನೀ ಬೆರಳ, ಗಡಿಬಿಡಿ ಏನ ಗಡಿಬಿಡಿ ನಡ್ಸ್ಯಾಳ, ಬಾಳಗ ತಲ ಹಿಡಿಸ್ಯಾಳ. ನಾ ಗಡಿಬಿಡಿ ನಡ್ಸ್ಯಾಳ, ಬಾಳಗ ತಲ ಹಿಡಿಸ್ಯಾಳ. ಏ ಅಲ್ಲದ ಹೇಳಿ ಎಲ್ಲದ ಮಂದಿನ ತಲೆಯ ಕೆಡ್ಸ್ಯಾಳ, ಅಲ್ಲದ ಹೇಳಿ ಎಲ್ಲದ ಮಂದಿನ ತಲೆಯ ಕೆಡ್ಸ್ಯಾಳ.
ಗಡಿಬಿಡಿ ನಡಿಸಾಳ ಬಾಳ ಗದ್ದಲ ಎಬಿಸಾಳ. ಗಡಿಬಿಡಿ ನಡಿಸಾಳ ಬಾಳ ಗದ್ದಲ ಎಬಿಸಾಳ.
ಹೌದು.
ಅಲ್ಲದ ಹೇಳೆ ಕೋಡೆದ ಮಂದಿಯ ತಲೆಯ ಕೆಡಿಸಾಳ. ಅಲ್ಲದ ಹೇಳೆ ಎಲ್ಲದ ಮಂದಿ ತಲೆಯ ಕೆಡಿಸಾಳ.
ಏ ಕಂಡಾಗ ನೋಡಿ ನೀ ನುಂಗ ಬೇಡ ಹೋಗಳ, ಗಂಡ ದೇವರಂತ ಬಾಳೆ ಮಾಡ ಸರಳ. ಬದಲ ಮಾಡ ಬೇಡ ಬಾವ ನಿನ್ನ ಮ್ಯಾಲ ಐತಿ ಜೀವ,
ಎಲ್ಲ ಮಾಡಿ ಬೇಡವಾದ ನಿನ್ನ ಮ್ಯಾಲತ್ತಿ ಜೀವ.
ಬದಲ ಮಾಡ ಬೇಡ ಬಾವ ನಿನ್ನ ಮ್ಯಾಲ ಐತಿ ಜೀವ.
ಸುಳ್ಳ ಮಾಡಿ ಬೇಡ ಬಾವ ನಿನ್ನ ಮ್ಯಾಲತ್ತಿ ಜೀವ.
ಪತಿ ಸೇವಾದಾಗ ಮಾಡ ಬೇಡ ಹೊರಳ, ಗಡಿಬಿಡಿ ಏನ ಗಡಿಬಿಡಿ ನಡ್ಸ್ಯಾಳ, ಬಾಳ ಗದಲ ಹಿಡಿಸ್ಯಾಳ.
ಆಹಾ
ನಾ ಗಡಿಬಿಡಿ ನಡ್ಸ್ಯಾಳ, ಬಾಳ ಗದಲ ಹಿಡಿಸ್ಯಾಳ. ಅಲ್ಲದ ಹೇಳಿ ಎಲ್ಲದ ಮಂದಿನ ತಲೆಯ ಕೆಡ್ಸ್ಯಾಳ, ಅಲ್ಲದ ಹೇಳಿ ಎಲ್ಲದ ಮಂದಿನ ತಲೆಯ ಕೆಡ್ಸ್ಯಾಳ.
ಗಡಿಬಿಡಿ ನಡಿಸಾಳ ಬಾಳ ಗದ್ದಲ ಎಬಿಸಾಳ. ಗಡಿಬಿಡಿ ನಡಿಸಾಳ ಬಾಳ ಗದ್ದಲ ಎಬಿಸಾಳ. ಅಲ್ಲದ ಹೇಳೆ ಕೋಡೆದ ಮಂದಿಯ ತಲೆಯ ಕೆಡಿಸಾಳ. ಅಲ್ಲದ ಹೇಳೆ ಇಲ್ಲದ ಮಂದಿ ತಲೆಯ ಕೆಡಿಸಾಳ.
ಏ ಕಂಡಾಗ ನೋಡಿ ನೀ ನುಂಗ ಬೇಡ ಹೋಗಳ, ಗಂಡ ದೇವರಂತ ಬಾಳೆ ಮಾಡ ಸರಳ. ಬದಲ ಮಾಡ ಬೇಡ ಬಾವ ನಿನ್ನ ಮ್ಯಾಲ ಜೀವ,
ವಾದ ಮಾಡಿ ಬೇಡ ಮಾವ ನಿನ್ನ ಮ್ಯಾಲತ್ತಿ ಜೀವ.
ಬದಲ ಮಾಡ ಬೇಡ ಬಾವ ಮ್ಯಾಲೈತೆ ಜೀವ.
ಸುಳ್ಳ ಮಾಡಿ ಬೇಡವಾದ ನಿನ್ನ ಮ್ಯಾಲತ್ತಿ ಜೀವ.
ತಪ್ಪಿಸೋದಾಗ ಮಾಡ ನೀ ಊರಳ. ಕಡಿಬೀಡಿ ಏನ ಕಡಿಬೀಡಿ ಏನ ಗಡಿಬಿಡಿ ನಡ್ಸ್ಯಾಳ, ಬಾಳ ಗದ್ದಲ ಹಿಡ್ಸ್ಯಾಳ. ಅಲ್ಲದ ಹೇಳಿ ಎಲ್ಲದ ಮಾತಿನ ತಲೆಯ ಕೆಡ್ಸ್ಯಾಳ. ಅಲ್ಲದ ಹೇಳಿ ಎಲ್ಲದ ಮಾತಿನ ತಲೆಯ ಕೆಡ್ಸ್ಯಾಳ.
ಗಡಿಬಿಡಿ ನಡಿಸಾಳ ಏನ ಗದ್ದಲ ಎಬಿಸಾಳ. ಗಡಿಬಿಡಿ ನಡಿಸಾಳ ಏನ ಗದ್ದಲ ಎಬಿಸಾಳ. ಅಲ್ಲದ ವೇಳೆ ಕೋಡಿದ ಮಂದಿ ತಲೆಯ ಕೆಡಿಸಾಳ. ಅಲ್ಲದ ವೇಳೆ ಕೋಡಿದ ಮಂದಿ ತಲೆಯ ಕೆಡಿಸಾಳ.
ಏ ದೇಶಕ್ಕ ಜಾಹಿರ ಜಾಗ್ನೂರ ಮ್ಯಾಳ, ಬೀರ ದೇವರ ನೆನದಾನ ನಿವಳ.
ದೇಶ
ಬೇಕೆ ಮತ್ತ ಗುರುಗೋ ಪದ ಬೇಟಂಗ್ ಪರಿವ.
ಮುತ್ತು ಮಾಸ್ತರ ಗುರುವ ಪಾದ ಬರಿ ತರನೇಳ.
ಮ್ಯಾಳಕ್ಕೆ ಮತ್ತ ಗುರುಗೋ ಪರ ಬೇಟಂಗ್ ಪರಿವ.
ಮ್ಯಾಳವಂಕಿ ಗುರುವ ಪಾದ ಬರಿ ತರನೇಳ.
ಹಾಡಿ ಹೇಳುವೇನ ಜಳ ಜಳ, ಏನ ಗಡಿಬಿಡಿ ಏನ ಗಡಿಬಿಡಿ ನಡ್ಸ್ಯಾಳ, ಬಾಳ ಗದಲ ಹಿಡ್ಸ್ಯಾಳ. ಅಲ್ಲವ ಹೇಳಿ ಎಲ್ಲದ ಮಾತಿನ ತಲೆಯ ಕೆಡ್ಸ್ಯಾಳ. ಅಲ್ಲವ ಹೇಳಿ ಎಲ್ಲದ ಮಾತಿನ ತಲೆಯ ಕೆಡ್ಸ್ಯಾಳ.
ಗಡಿಬಿಡಿ ನಡಿಸಾಳ ಬಾಳ ಗದ್ದಲ ಎಬಿಸಾಳ. ಗಡಿಬಿಡಿ ನಡಿಸಾಳ ಬಾಳ ಗದ್ದಲ ಎಬಿಸಾಳ. ಅಲ್ಲದ ಹೇಳೆ ಕೋಡಿದ ಮಂದಿಯ ತಲೆಯ ಕೆಡಿಸಾಳ. ಅಲ್ಲದ ಹೇಳೆ ಕೋಡಿದ ಮಂದಿ ತಲೆಯ ಕೆಡಿಸಾಳ.
ಏ ದೇಶಕ್ಕ ಜೈರ ಜಾನೂರ ಮ್ಯಾಳ, ಬಿರಣ ದೇವರ ನೆನದಾನ ನಿವಳ. ಬೇಕಿ ಮುತ್ತ ಗುರುಗೋ ಪದ ಬೆಟ್ಟಂಗ್ ಪರಿವ.
ಮುತ್ತು ಮಾಸ್ತರ ಗುರುವ ಪಾದ ಬರಿ ತರ ಗುರುವ.
ಮ್ಯಾಕೆ ಮುತ್ತ ಗುರುಗೋ ಪದ ಬೆಟ್ಟಂಗ್ ಪರಿವ.
ಅಲ ಹುಳುವಿನ ಗುರುವ ಪಾದ ಬರಿ ತರ ಗುರುವ.
ಹಾಡಿ ಹೇಳುವೇನ ಜಳ ಜಳ, ಏನ ಗಡಿಬಿಡಿ. ಹಲೋ ಹಲೋ ಅಣ್ಣ, ಮೈಕ್ ಸಣ್ಣಾಗಿತ್ತು ನೋಡ್ರಿ. Hello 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 hello. ಏನ ಗಡಿಬಿಡಿ ನಡ್ಸ್ಯಾಳ, ಬಾಳ ಗದ್ದಲ ಹಿಡ್ಸ್ಯಾಳ. ಏನ ಗಡಿಬಿಡಿ ನಡ್ಸ್ಯಾಳ, ಬಾಳ ಗದ್ದಲ ಹಿಡ್ಸ್ಯಾಳ. ಅಲ್ಲವ ಹೇಳಿ ಎಲ್ಲದ ಮಾತಿನ ತಲೆಯ ಕೆಡ್ಸ್ಯಾಳ. ಅಲ್ಲವ ಹೇಳಿ ಎಲ್ಲದ ಮಾತಿನ ತಲೆಯ ಕೆಡ್ಸ್ಯಾಳ.
ಗಡಿಬಿಡಿ ನಡಿಸಾಳ ಏನ ಗದ್ದಲ ವಿಶಾಲ ಗಡಿಬಿಡಿ ನಡಿಸ್ಯಾರ ಏನ ಗದ್ದಲ ವಿಶಾಲ. ಅಲ್ಲದ ಹೇಳೆ ಕೋಡಿದ ಮಂದಿಯ ತಲೆಯ ಕೆಡಿಸ್ಯಾರ. ಅಲ್ಲದ ಹೇಳೆ ಕೋಡಿದ ಮಂದಿ ತಲೆಯ ಕೆಡಿಸ್ಯಾರ.
ಎಲ್ಲ ನಟ್ಟಿ ಕೊಡ್ತೀರಾ, ಎಲ್ಲ ಬ್ರ್ಯಾಂಡಿ ಕೊಡ್ತೀರಾ, ಎಲ್ಲ ನೆಟ್ಟಿ ಕೊಡ್ತೀರಾ, ಎಲ್ಲ ಬ್ರ್ಯಾಂಡಿ ಕೊಡ್ತೀರಾ. ಏ ನೈಟಿ ಬೀರು ಎರಡು ಬಿಟ್ಟು ಸಿಗರೇಟ್ ಸೇರ್ತೀರಾ, ಏ ನೈಟಿ ಬೀರು ಎರಡು ಬಿಟ್ಟು ಸಿಗರೇಟ್ ಸೇರ್ತೀರಾ.
ಗಡಿಬಿಡಿ ನಡಿಸ್ಯಾಳ ಬಾಳ ಗದ್ದಲ ವಿಚಾರ. ಗಡಿಬಿಡಿ ನಡಿಸ್ಯಾಳ ಬಾಳ ಗದ್ದಲ ವಿಚಾರ. ಅಲ್ಲದ ಹೇಳೆ ಕೋಡಿದ ಮಂದೆಯ ತಲೆಯ ಕೆಡಿಸ್ಯಾರ. ಅಲ್ಲದ ಹೇಳೆ ಕೋಡಿದ ಮಂದೆ ತಲೆಯ ಕೆಡಿಸ್ಯಾರ.